ಪಾರ್ಲಿಮೆಂಟ್ ಮೆಂಬರ್ ಆಗಿ ಇವರು ಸಂಸದರಾಗಿ ಇವತ್ತಿಗೂ ಮತ್ತು ಹಿಂದೂ ಮುಸ್ಲಿಮನ ಮಾತಾಡ್ತಾರ. ಅಂದ್ರೆ ಅಭಿವೃದ್ಧಿ ಕೆಲಸ ಇಟ್ಕೊಂಡು ಮಾತಾಡ್ರಿ, ಯಾಕೆ ಮಾತಾಡೋದಿಲ್ಲ ನೋಡೋಣ ಅಂತ. ಅಭಿವೃದ್ಧಿ ಕೆಲಸ ಇಂಥದ್ದು ಮಾಡೇನಿ ಅದಕ್ಕೆ ಓಟ್ ಕೇ ಕೊಡ್ರಿ ಅಂತ ಕೇಳ್ರಿ ನೋಡೋಣ, ನಿಮಗೆ ನೈತಿಕತೆ ಇದ್ರೆ. ನೀವು ಅದನ್ನ ಬಿಟ್ಟು ನೀವು ಹಿಂದೂ ಮುಸ್ಲಿಮು ಅದೆಲ್ಲ ಮಾತಾಡ್ತೀರಂದ್ರೆ ಇದು ಸ್ಪಷ್ಟವಾಗಿ ಇದು ನಿಮ್ಮ ಮಾತಿನಲ್ಲೇ ಇದೆ, ನೀವು ಕೆಲಸ ಮಾಡಿಲ್ಲ. ಇವತ್ತು ಬಡತನ ರೇಖೆಯಲ್ಲಿರುವಂಥವ್ರಿಗೆಲ್ಲರಿಗೂ ಕೂಡ ಎರಡು ಸಾವಿರ ರೂಪಾಯಿ ಅವ್ರ ಜೀವಕ್ಕೆ ಅಮೃತ ಆದಂಗೆ ಆಗೈತೆ. ಎರಡು ಸಾವಿರ ರೂಪಾಯಿ ಕಡಿಮೆ ಅಲ್ಲ ಅದು. ಇವತ್ತು ಆ ಒಂದು ತಿಂಗಳವರೆಗೆ ಆ ಮನೆತನ ನಡೆಸುವಂಥ ಎರಡು ಸಾವಿರ ರೂಪಾಯಿ ಅದು. ಇವತ್ತು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ರಸ್ತೆಯಲ್ಲಿ ಇಡೀ ಲಕ್ಷಾಂತರ ವಾಹನಗಳು ಹುಬ್ಬಳ್ಳಿ ಧಾರವಾಡದಲ್ಲಿ ಸಂಚಾರ ಮಾಡಬೇಕು. ಒಂದು ಎಪ್ಪತ್ತು ಪರ್ಸೆಂಟ್ ರೋಡ್ನಲ್ಲಿ ಕೆಲವೇ ಕೆಲವು ಬಿ ಆರ್ ಟಿ ಎಸ್ ಬಸ್ಗಳು ಸಂಚಾರ ಮಾಡಬೇಕು. ಇದು ದೌರ್ಭಾಗ್ಯ ಅಲ್ಲ ಇದು. ಟ್ಯಾಕ್ಸ್ ಪೇಯರ್ಸು ಹಾಂ ಇವತ್ತು ನರಕಕ್ಕೆ ತಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಿ. ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಬರ್ಬೇಕಂದ್ರೆ ನೂರಾರು ಸಿಗ್ನಲ್ಗಳು. ನಿಮ್ಮ ಸರ್ಕಾರದಲ್ಲಿ ರೈತರಿಗೂ ಭದ್ರತೆ ಇಲ್ಲ, ಮಹಿಳೆಯರಿಗೂ ಭದ್ರತೆ ಇಲ್ಲ, ಯುವಕರಿಗೂ ಭದ್ರತೆ ಇಲ್ಲ, ಉದ್ಯೋಗ ಇಲ್ಲ, ಆರ್ಥಿಕತೆ ಅಂತೂ ದಿವಾಳಿ ಆಗಿ ಹೋಗಿದೆ. ಅಂತಂದ್ರೆ ಈ ಒಂದು ಪುಣ್ಯಕೋಟಿ ಗೋವಿನ ಕತಿ ನೆನಪಾಗ್ತದೆ ನನಗೆ. ಪುಣ್ಯಕೋಟಿ ಗೋವು ಇವತ್ತು ಅದರ ಗೋಮುಖ ಅದು ವ್ಯಾಘ್ರ ಅದನ್ನು ತಿನ್ನ ತಿನ್ನಕ್ಕೆ ಬಂದಿತ್ತಂತ ಹುಲಿ. ಅವಾಗ ಅದು ಹೇಳ್ತಂತ, ಇಲ್ಲ ನನ್ನ ಮನ್ಯಾಗ ನನ್ನ ಕರು ಐತಿ, ಅದಕ್ಕೆ ಹಾಲು ಕುಡಿಸಿ ಬರ್ತೇನೆ, ಆಮೇಲೆ ನನಗೆ ತಿನ್ನು ಅಂತೇಳಿ. ಅವಾಗ ಅದು ಹುಲಿ ಆಯ್ತು ಹೋಗು ಹೋಗಿ ಬಾ ಅಂತ ಒಪ್ಕೊಂತಂತ. ಒಳ್ಳೆ ಹಾಲು ಕುಡಿಸಿ ವಾಪಸ್ ಅದ್ರ ಮುಂದೆ ಬಂದು ನಿಂತಂತದು. ಅಂದ್ರೆ ಪುಣ್ಯಕೋಟಿಯ ಗೋವು ಏನಿದೆಯಲ್ಲ ಅದು ನುಡಿದಂತ ನಡೀತೈತೆ ಅದು. ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಪುಣ್ಯಕೋಟಿಯ ಗೋವು ಇದ್ದಂಗೆ ಅವರು. ಇವತ್ತು ಏನೇ ಲೆಕ್ಕಿಸ್ಲಿಲ್ಲ ಅವರು. ಗ್ಯಾರಂಟಿ ನಾ ಕೊಟ್ಟಿದ್ದೀನಿ, ನಾ ವಚನ ಭ್ರಷ್ಟ ಆಗೋದಿಲ್ಲ, ನಾನು ಗ್ಯಾರಂಟಿಗಳು ಜಾರಿಗೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಪುಣ್ಯಕೋಟಿ ಆ ಗೋವು ಹಸು ಯಾರಂದ್ರೆ ಅದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು.
ಮೋದಿ ಅಲೆ ಇಲ್ಲ, ಕಾಂಗ್ರೆಸ್ ಗ್ಯಾರಂಟಿ ಅಲೆ ಇದೆ. ಬಸವರಾಜ್ ಮಲ್ಕಾರಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅಲೆ ಇಲ್ಲ, ಕಾಂಗ್ರೆಸ್ ಗ್ಯಾರಂಟಿ ಅಲೆ ಇದೆ ಎಂದು ಪ್ರಚಾರ ಸಮಿತಿ ಸಂಯೋಜಕರಾದ ಬಸವರಾಜ್ ಮಲ್ಕಾರಿರವರು ಹೇಳಿದರು. ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಪ್ರಹ್ಲಾದ್ ಜೋಶಿ ಪರವಾಗಿ ಮೋದಿ ಮತ್ತು ಅಮಿತ್ ಶಾ ಬಂದರೂ ಈ ಸಲ ಜೋಶಿ ಸೋಲಿಸಲು ಎಲ್ಲಾ ಜಾತ್ಯತೀತ ಮತದಾರರು ತೀರ್ಮಾನಿಸಿದ್ದಾರೆ ಎಂದು ಹೇಳಿದರು. ಕೇಂದ್ರ ಸರ್ಕಾರ ಕೆಲಸ ಮಾಡಿದರೆ ಕೆಲಸದ ಮೇಲೆ ಮತ ಕೇಳುವುದು ಬಿಟ್ಟು ಮೋದಿ ನೋಡಿ ಓಟ್ ಹಾಕಿರಿ ಎಂದು ಹೇಳಲು ನಿಮಗೆ ಮಾನ ಮರ್ಯಾದೆ ಇಲ್ವಾ? ಕಷ್ಟದ ಕಾಲ ಬಂದಾಗ ಮೋದಿ ಬರಲಿಲ್ಲ, ಚುನಾವಣೆಯಲ್ಲಿ ಮಾತ್ರ ರಾಜ್ಯಕ್ಕೆ ಬರುತ್ತಾರೆ. ಈ ಸಲ ಬಿಜೆಪಿ ಅಭ್ಯರ್ಥಿಗಳು ಸೋಲುವುದು ಖಚಿತವಾಗಿದೆ ಎಂದು ಹೇಳಿದರು.
ಪ್ರಹ್ಲಾದ್ ಜೋಶಿಯವರು ಮೊತ್ತ ಮೊದಲಿಗೆ ಹೇಳೋದೇನೆಂದ್ರೆ, ಅವರು ಎರಡು ಸಾವಿರದ ನಾಲ್ಕರಿಂದ ಇಲ್ಲಿಯವರೆಗೆ ನಾಲ್ಕು ಬಾರಿ ಅವರು ಈ ಭಾಗದ ಸಂಸದರು, ಕೇಂದ್ರದಲ್ಲಿ ಒಬ್ಬ ಪ್ರಭಾವಿ ಸಚಿವರು. ಆದರೆ ಅವರು ಎಂದೂ ಕೂಡ ತಮ್ಮ ಅಲೆ ಒಳಗೆ ತಮ್ಮ ಫೇಸ್ನಲ್ಲಿ ಚುನಾವಣೆ ಮಾಡಿ ಗೆದ್ದಿಲ್ಲ. ಯಾಕಂತಂದರೆ ಮೊದಲೇ ಬಾರಿ ಅವರು ಗೆದ್ದಾಗ ವಾಜಪೇಯಿ ಅವರ ಅಲೆ ಇತ್ತು, ಎರಡನೇ ಬಾರಿ ಯಡಿಯೂರಪ್ಪನವರ ಅಲೆ, ಮೂರನೇ ಬಾರಿ ನಾಲ್ಕನೇ ಬಾರಿ ಮೋದಿಯವರ ಅಲೆ ಅಂತ ಅಲೆ ಒಳಗನ ಅದೇ ಗಾಳಿ ಒಳಗನ ಅವರು ಗೆದ್ದಾರ ಹೊರತು ಅವ್ರ ಸ್ವಂತ ಪರಿಶ್ರಮ, ಅವರ ಫೇಸು ಮತ್ತು ಅವರ ಏನು ಅಭಿವೃದ್ಧಿ ಕೆಲಸಗಳಿಂದ ಇವತ್ತಿನವರೆಗೂ ಅವ್ರು ಗೆದ್ದಿಲ್ಲ. ಆದರೆ ಇವತ್ತು ಅಗ್ನಿ ಪರೀಕ್ಷೆ ಬಂದತ್ತೆ ಅವರಿಗೆ. ಯಾಕಂದ್ರೆ ಈ ಸಲ ಯಾವ ಗಾಳಿನೂ ಇಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಪ್ರಹ್ಲಾದ್ ಜೋಶಿ ಅವ್ರನ್ನ ಕಾಪಾಡೋದಕ್ಕೆ ಯಾವ ಗಾಳಿನೂ ಇಲ್ಲ. ಈಗೇನು ಗಾಳಿ ಇದ್ದರೂ ಅದು ಕಾಂಗ್ರೆಸ್ ಪರವಾದಂಥ ಗ್ಯಾರಂಟಿ ಗಾಳಿ. ಈ ಗ್ಯಾರಂಟಿ ಗಾಳಿಯಿಂದ ಕಾಂಗ್ರೆಸ್ ಈ ಸಾರಿ ಧಾರವಾಡದ ಲೋಕಸಭಾ ಕ್ಷೇತ್ರದೊಳಗೆ ವಿಜಯ ಪತಾಕೆ ಹಾರಿಸೋದು ಅತ್ಯಂತ ನಿಚ್ಚಳವಾದಂಥ ರಿಪೋರ್ಟ್ ಇದೆ ನಮಗೆ. ಎಲ್ಲ ಬಲ್ಲ ಮೂಲಗಳ ಪ್ರಕಾರ, ಇಂಟೆಲಿಜೆನ್ಸಿ ರಿಪೋರ್ಟು, ಎಲ್ಲ ರಿಪೋರ್ಟ್ಗಳು ಕೂಡ ಕ್ಲಿಯರ್ ಇವತ್ತು ವಿನೋದ ಅಸೂಟಿ ಗೆಲುವನ್ನು ತೋರಿಸ್ತಾ ಇದ್ದಾರೆ.
ಧಾರವಾಡ ಜಿಲ್ಲೆ ಒಳಗೆ ಯಾವ ರೀತಿ ಕಾಂಗ್ರೆಸ್ ನಾಯಕತ್ವದೊಳಗೆ ಚುನಾವಣೆ ನಡೀತಾ ಇದೆ?
ಬಹುಶಃ ಇವತ್ತು ಏನು ಧಾರವಾಡದಲ್ಲಿ ಕಾಂಗ್ರೆಸ್ ನಾಯಕತ್ವ ಇದೆಯಲ್ಲ, ಭಾಳ ಹಿಂದಿತ್ತಿದು. ಆದರೆ ಈಗ ಧಾರವಾಡದಲ್ಲಿ ಬಲಿಷ್ಠವಾದ ನಾಯಕತ್ವ ಇದೆ. ಭಾಳ ಹೆಮ್ಮೆ ಅನಿಸುತ್ತೆ ನಮಗೆ ಕಾಂಗ್ರೆಸ್ನಲ್ಲಿ ನಾಯಕತ್ವ ನೋಡಿದರೆ ಧಾರವಾಡದಲ್ಲಿ. ಯಾಕೆಂದರೆ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಇದ್ದಾರೆ, ಮತ್ತು ಧಾರವಾಡ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು, ಆಮೇಲೆ ನೂತನವಾಗಿ ನಮ್ಮ ಕಾರ್ಯಾಧ್ಯಕ್ಷರು ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಕಾರ್ಯಾಧ್ಯಕ್ಷರಾಗಿದ್ದಾರೆ ಕೆ ಪಿ ಸಿ ಸಿಗೆ. ಅವರ ನಾಯಕತ್ವನೂ ಕೂಡ ನಮಗೆ ಬಹಳ ಶಕ್ತಿ ತುಂಬಿದೆ. ಯಾಕೆಂದರೆ ಇವತ್ತು ಕೆ ಪಿ ಸಿ ಸಿ ಇವತ್ತು ಉತ್ತರ ಕರ್ನಾಟಕಕ್ಕೆ ಬಲಿಷ್ಠವಾದ ಹುಬ್ಬಳ್ಳಿ ಧಾರವಾಡಕ್ಕೆ ವಿನಯ್ ಕುಲಕರ್ಣಿ ಅವರ ನಾಯಕತ್ವವನ್ನು ಕೊಟ್ಟಿದೆ. ಹಾಗೂ ಪ್ರಸಾದ್ ಅಬ್ಬಯ್ಯ ಅವರು, ಹ್ಯಾಟ್ರಿಕ್ ಹೀರೋ ಪ್ರಸಾದ್ ಅಬ್ಬಯ್ಯ ಅವರು ಕೂಡ ಬಹಳ ಬಲಿಷ್ಠರಾಗಿದ್ದಾರೆ. ಆಮೇಲೆ ನವಲಗುಂದ ಭಾಗದಿಂದ ಕೋನರೆಡ್ಡಿ ಅವರು ಕೂಡ ಶಾಸಕರಾಗಿದ್ದಾರೆ, ಅವ್ರ ನಾಯಕತ್ವ, ಇನ್ನಿತರ ಎಲ್ಲ ನಾಯಕರ ನಾಯಕತ್ವದಲ್ಲಿ ಬಹಳ ಬಲಿಷ್ಠವಾಗಿದೆ ಕಾಂಗ್ರೆಸ್. ಯಾಕಂದರೆ ಹಿಂದುಳಿದ ವರ್ಗದ ಕುರುಬ ಸಮಾಜದ ಒಬ್ಬ ಯುವಕನಿಗೆ ವಿನೋದ ಅಸೂಟಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ನಾಯಕತ್ವದ ಬಹಳ ಬಲಿಷ್ಠ ಇರೋದ್ರಿಂದ ಈ ಬಾರಿ ಈ ಎಲ್ಲ ನಾನು ಹೇಳಿದಂಥ ನಾಯಕತ್ವದಲ್ಲಿನೇ ಈ ಒಂದು ಚುನಾವಣೆ ನಾವು ಗೆಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀನಿ.
ಸರ್, ಸ್ಮಾರ್ಟ್ ಸಿಟಿ ಯೋಜನೆ ಒಳಗೆ ಪ್ರಹ್ಲಾದ್ ಜೋಶಿ ಅವರು ಯಾವ ರೀತಿ ಕೆಲಸ ಮಾಡಿದ್ದಾರೆ?
ಹ್ಞೂ ಸ್ಮಾರ್ಟ್ ಸಿಟಿ ಅದು ಪೇಪರ್ನಾಗ ಮಾತ್ರ ಸ್ಮಾರ್ಟ್ ಸಿಟಿ. ಹುಬ್ಬಳ್ಳಿ ಧಾರವಾಡದಾಗ ಒಮ್ಮೆ ಸಂಚಾರ ಮಾಡಿ ನೋಡ್ರಿ, ಇವತ್ತು ನರಕಕ್ಕೆ ಹೋದಂಗೆ ಆಕತಿ. ಇವತ್ತು ಸ್ಮಾರ್ಟ್ ಸಿಟಿ ಎಲ್ಲಿ ಎಲ್ಲಿ ಸ್ಮಾರ್ಟ್ ಸಿಟಿ ಧಾರವಾಡದಲ್ಲಿ ಸ್ಮಾರ್ಟ್ ಸಿಟಿ ಯಾವ ಕಾಮಗಾರಿ ಆಗ್ಯಾವ ಅನ್ನೋದು ತೋರಿಸ್ರಿ ನೀವು ಮಾಧ್ಯಮದವ್ರ. ಹಾಂ, ಹುಬ್ಬಳ್ಳಿಯಲ್ಲಿ ಸ ಒಂದಿಷ್ಟು ಒಂದು ಎರಡು ಮೂರು ರೋಡು ಅಷ್ಟೇ ಸ್ಮಾರ್ಟ್ ಸಿಟಿಯಲ್ಲಿ ರೋಡು ಗ್ರ್ಯಾಂಟ್ ತೊಗೊಂಡಿದ್ದು, ವಾಪಸ್ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗೇ ಇಲ್ಲ. ಬರೀ ಪೆನ್ನು ಪೇಪರ್ನಲ್ಲಿ ಪುಸ್ತಕದಲ್ಲಿ ಮಾತ್ರ ಸ್ಮಾರ್ಟ್ ಸಿಟಿ. ಅದು ಜನರಿಗೆ ಸ್ಮಾರ್ಟ್ ಸಿಟಿ ಅಂತ ಹೇಳಿ ಯಾಮಾರಿಸುವಂಥದ್ದು ಒಂದು ಯೋಜನೆ ಅದು. ಆದರೆ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಇವತ್ತು ಕೇಂದ್ರ ಸಚಿವರು ವಿಫಲರಾಗ್ಯಾರ. ಅದನ್ನು ಚುನಾವಣೆಯ ಒಂದು ಆಯುಧವಾಗಿ, ಅಸ್ತ್ರವಾಗಿ ಅವರು ಬಳಸ್ಕೊಳತ್ತಾರೋದು ನಾಚಿಕೆಗೇಡದು. ಯಾಕಂತಂದರೆ ಇವತ್ತು ನೀವು ಹುಬ್ಬಳ್ಳಿ ಧಾರವಾಡದ ಮಧ್ಯದಲ್ಲಿ ನೀವು ಸಂಚಾರ ಮಾಡಿದರೆ ಈ ಬಿ ಆರ್ ಟಿ ಎಸ್ ಒಂದು ನರಕ ಕೂಪ ಅದು. ಆ ಬಿ ಆರ್ ಟಿ ಎಸ್ ಯಾರು ಪಾಪದ ಕೂಸದು? ಆ ಬಿ ಆರ್ ಟಿ ಎಸ್ನ ತಂದವ್ರು ಯಾರು? ಇದೇ ಬಿ ಜೆ ಪಿಯವರಲ್ಲ. ಇವತ್ತು ಬಿ ಆರ್ ಟಿ ಎಸ್ನಿಂದಾಗಿ ಇಡೀ ಧಾರವಾಡ ಹುಬ್ಬಳ್ಳಿಯ ಸೌಂದರ್ಯ ಅಂದ್ಯ ಎಲ್ಲ ಅಂದ ಎಲ್ಲ ಇವತ್ತು ಹೋಗಿಬಿಟ್ಟಿದೆ. ಇವತ್ತು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ರಸ್ತೆಯಲ್ಲಿ ಇಡೀ ಲಕ್ಷಾಂತರ ವಾಹನಗಳು ಹುಬ್ಬಳ್ಳಿ ಧಾರವಾಡದಲ್ಲಿ ಸಂಚಾರ ಮಾಡಬೇಕು.
ಒಂದು ಎಪ್ಪತ್ತು ಪರ್ಸೆಂಟ್ ರೋಡ್ನಲ್ಲಿ ಕೆಲವೇ ಕೆಲವು ಬಿ ಆರ್ ಟಿ ಎಸ್ ಬಸ್ಗಳು ಸಂಚಾರ ಮಾಡಬೇಕು. ಇದು ದೌರ್ಭಾಗ್ಯ ಅಲ್ಲ ಇದು? ಟ್ಯಾಕ್ಸ್ ಪೇಯರ್ಸು ಹಾಂ ಇವತ್ತು ನರಕಕ್ಕೆ ತಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಿ. ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಬರ್ಬೇಕಂದ್ರೆ ನೂರಾರು ಸಿಗ್ನಲ್ಗಳು, ಹಾಂ ಜನ ಪಾಪ ಸ್ಕೂಲ್ ಮುಂದೆ ಎಲ್ಲ ಮಕ್ಕಳೆಲ್ಲ ಜೀಬ್ರಾ ಕ್ರಾಸಿಂಗ್ ಇಲ್ಲ, ರೋಡ್ ಬ್ರೇಕ್ ಇಲ್ಲ, ಹಂಪ್ಸ್ ಇಲ್ಲ, ಸಿಗ್ನಲ್ಗಳಿಲ್ಲ, ಬ್ಯಾರಿಕೇಡ್ಗಳಿಲ್ಲ, ಪೊಲೀಸ್ ಟೋಲ್ಗಳಿಲ್ಲ ಟೋಲ್ಗಳಿಲ್ಲ. ಪಾಪ ಮಕ್ಕಳಿಗೆ, ವಯೋವೃದ್ಧರಿಗೆ, ವಯಸ್ಸಾದವ್ರಿಗೆ, ಹೆಣ್ಣು ಮಕ್ಕಳಿಗೆ ಇವತ್ತು ಜೀವಕ್ಕೆ ಒಂದು ಬೆಲೆನೂ ಇಲ್ಲ ಕನಿಷ್ಠ. ಹುಬ್ಬಳ್ಳಿ ಧಾರವಾಡ ಮಧ್ಯದೊಳಗೆ ನೀವು ಒಂದು ರೌಂಡ್ ಹೋಗಿ ಬರ್ರಿ, ಎಲ್ಲಾದರೂ ಬಸ್ ಶೆಲ್ಟರ್ ಇದಾವನ? B R T S bus ಸ್ಟ್ಯಾಂಡನ್ನು ಬಿಟ್ಟರೆ ಹೊರಗಡೆ ಸರ್ಕಾರಿ ಬಸ್ಗಳಿಗೆ ಎಲ್ಲಾದರೂ ನಿಲ್ಲಕ್ಕೆ ನೆರಳು ಕೊಡುವಂಥ ಯಾವ್ದಾದ್ರು ಶೆಲ್ಟರ್ಗಳಿದ್ರೆ ಶೆಲ್ಟರ್ಗಳಿದ್ರೆ ತೋರಿಸ್ರಿ. ಇವತ್ತು ಬೇಂದ್ರೆ ಬಸ್ಗಳು ಎದ್ದಾವತ್ತದ್ದು ಬರ್ತಾ ಇದಾರಲ್ಲ, ಅವ್ರು ನಿಲ್ಲೋದಕ್ಕೆ ಸರಿಯಾದ ಮಾರ್ಗದರ್ಶನ ಇಲ್ಲ, ಬಸ್ ಸ್ಟಾಪ್ ಇಲ್ಲ ಅವ್ರಿಗೆ. ಹಾಂ ಅಂದ್ರೆ ಜನರ ಜೀವ ಜೊತೆಗೆ ಚೆಲ್ಲಾಟ ಆಡಬೇಕು. ಅದೇನೋ ಹೇಳ್ತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ ಅಂತ, ಇಲಿಗೆ ಪ್ರಾಣ ಸಂಕಟ ಅಂತ. ಹುಬ್ಬಳ್ಳಿ ಧಾರವಾಡ ಜನನ ನೀವು ನರಕಕ್ಕೆ ತಳ್ಳಿಬಿಟ್ಟಿರಿ. ಅದು ನಿಮ್ಮ ಸ್ವಹಿತಾಸಕ್ತಿ. ಅದು ಯಾವ ಹಿತಾಸಕ್ತಿ ನಮಗಂತೂ ಗೊತ್ತಿಲ್ಲ, ಅದನ್ನು ಬಾಯ್ಬಿಟ್ಟು ನಾವು ಹೇಳೋದಿಲ್ಲ. ಆದ್ರೆ ಆ ಹಿಸಾತ ಹಿತಾಸಕ್ತಿಗೆ ನೀವು ಧಾರವಾಡ ಪ್ರಬುದ್ಧ ಜನರನ್ನ ಬಲಿ ಕೊಡ್ತಾ ಇದ್ದೀರಿ. ಎಷ್ಟು ಸಲ ಸಾಕು ಮಾಡ್ರಿ ನೀವು, ಎಷ್ಟು ಸಲ ನೀವು ತೋಳ ಬಂತ ತೋಳಂತ ಜನರನ್ನ ಹೆದರ್ಸ್ತೀರಿ. ಧಾರವಾಡದ ಪ್ರಜ್ಞಾವಂತ ಜನ, ವಿದ್ಯಾಕಾಶಿ ಅಂತ ಧಾರವಾಡಕ್ಕೆ ಸುಮ್ಮನೆ ಹೇಳ್ತಾರೇನು? ಎಲ್ಲ ರಿಟೈರ್ಡ್ಗಳು ಜನ ಇರ್ತಾರೆ, ಸೀನಿಯರ್ಸ್ ಇದ್ದಾರೆ, ಎಲ್ಲ ತಿಳುವಳಿಕೆಯವರು ಇದ್ದಾರೆ, ಎಜುಕೇಟೆಡ್ಸ್ ಇದ್ದಾರೆ, ವಿದ್ಯಾವಂತರಿದ್ದಾರೆ. ಇಲ್ಲಿ ಎಷ್ಟು ಸಾರಿ ಅಂತ ಸುಳ್ಳು ಹೇಳಿ ಜನರನ್ನ ಮೋಸ ಮಾಡಿ ಮತ ತಗೊಳ್ತೀರಿ ನೀವು? ಎಲ್ಲ ಪ್ರಜ್ಞಾವಂತರು ಈ ಸಲ ತೀರ್ಮಾನ ತಗೊಂಡ್ರೆ, ಈ ಸಲ ಬಿ ಜೆ ಪಿಗೆ ನಾವು ಓಟ್ ಹಾಕಬಾರ್ದು, ಕಾಂಗ್ರೆಸ್ಸಿಗೆ ಓಟ್ ಹಾಕಬೇಕು. ಮತ್ತು ವಿನೋದ್ ಅಸೂಟಿ ಒಳ್ಳೆ ಯುವ ನಾಯಕ, ಭವಿಷ್ಯದಲ್ಲಿ ಭರವಸೆ ಮೂಡಿಸುವಂಥ ಒಬ್ಬ ಅತ್ಯಂತ ಚಿಕ್ಕ ವಯಸ್ಸಿನ ಎಳೆಯ ಹುಡುಗದ ನಾಯಕ. ಎಲ್ಲ ಅವಕಾಶಗಳು, ಯಾವುದೇ ಅವನ ವಿರುದ್ಧವಾದಂಥ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಪಕ್ಷಕ್ಕೆ ದುಡಿದಂಥ ಪ್ರಾಮಾಣಿಕ ಕಾರ್ಯಕರ್ತ. ಇವತ್ತು ಪಕ್ಷ ಅವನ ಗುರುತಿಸಿ ಟಿಕೆಟ್ ಕೊಟ್ಟಿದ್ದಾರೆ. ಪಕ್ಷ ಟಿಕೆಟ್ ಕೊಟ್ಟಿದೆ ಹೈಕಮಾಂಡ್ ಅಂದ್ರೆ ಸಣ್ಣ ಮಾತು ಅದು. ಎಲ್ಲನೂ ಕೂಡ ಆತ್ಮಾವಲೋಕನ ಮಾಡಿಕೊಂಡು, ಎಲ್ಲನೂ ಕೂಡ ಸರ್ವೆ ಮಾಡಿಕೊಂಡು ಟಿಕೆಟ್ ಕೊಡ್ತಾರೆ ಅಂದಮೇಲೆ ಗೆಲ್ಲುವಂತ ಎಲ್ಲ ಅವಕಾಶ ಇದ್ದಾಗ ಕೊಟ್ಟರೆ. ಪ್ರಹ್ಲಾದ್ ಜೋಶಿ ಅವರಿಗೆ ಈ ಬಾರಿ ಏನಾಗಿದೆ ಅಂತಂದ್ರೆ ಸೋಲಿನ ಭಯ ಅವ್ರನ್ನ ಕಾಡ್ತಾ ಐತಲ್ಲ, ಹಿಂಗಾಗಿ ಅವ್ರು ಸುಮ್ಮನೆ ಅದು ಇದು ಹಿಂದೂ ಮುಸ್ಲಿಮು, ಅದು ಮೈಕು, ಆಜಾನ್, ಹಲಾಲ್ ಕಟ್ಟು, ಜಟ್ಕಾ ಕಟ್ಟು ಅವೇನೋ ಹೇಳ್ತಿರಲ್ಲ, ಅಂಥವನ್ನೆಲ್ಲ ತೊಗೊಂಡು ಬಂದ್ ಬಂದು ಇವರು ಚುನಾವಣೆ ಮಾಡಕ್ಕೆ ಹೊಂಟಾರ. ಇವ್ರು ನಾಚಿಗೇಡಲ್ಲನ್ರಿ. ಇವ್ರು ಇಪ್ಪತ್ತು ವರ್ಷ ಕೇಂದ್ರ ಇದು ಏನು ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಆಗಿ ಇವರು ಸಂಸದರಾಗಿ ಇವತ್ತಿಗೂ ಮತ್ತು ಹಿಂದೂ ಮುಸ್ಲಿಮನ ಮಾತಾಡ್ತಾರ. ಅಂದ್ರೆ ಅಭಿವೃದ್ಧಿ ಕೆಲಸ ಇಟ್ಕೊಂಡು ಮಾತಾಡ್ರಿ, ಯಾಕೆ ಮಾತಾಡೋದಿಲ್ಲ ನೋಡೋಣ ಅಂತ. ಅಭಿವೃದ್ಧಿ ಕೆಲಸ ಇಂಥದ್ದು ಮಾಡೇನಿ, ಅದಕ್ಕೆ ಓಟ್ ಕೇ ಕೊಡಿ ಅಂತ ಕೇಳ್ರಿ ನೋಡೋಣ, ನಿಮಗೆ ನೈತಿಕತೆ ಇದ್ರೆ. ನೀವು ಅದನ್ನ ಬಿಟ್ಟು ನೀವು ಹಿಂದೂ ಮುಸ್ಲಿಮು ಅದು ಎಲ್ಲ ಮಾತಾಡ್ತೀರಂದ್ರೆ ಇದು ಸ್ಪಷ್ಟವಾಗಿ ಇದು ನಿಮ್ಮ ಮಾತಿನಲ್ಲೇ ಇದೆ, ನೀವು ಕೆಲಸ ಮಾಡಿಲ್ಲ. ಕೆಲಸ ಮಾಡಿದ್ರೆ ಅಲ್ರಿ, ನಾನು ಕೆಲಸ ಮಾಡಿದ್ದಂದ್ರೆ ಕೆಲಸದ ಮುಂದಿಟ್ಕೊಂಡು ನಾನು ಓಟ್ ಕೇಳ್ತೀನಲ್ಲ, ನಾನು ಮಾಡಿಲ್ಲ ಅಂತ ಅರ್ಥ ಅದು. ಅದಕ್ಕಾಗಿ ನೀವು ಅದನ್ನ ನಿಮ್ಮ ಭಯ ಕಾಡ್ತಾ ಇರೋದ್ರಿಂದ ಮತ್ತೆ ಜನರನ್ನ ಭಯಭೀತಗೊಳಿಸುವಂಥದ್ದನ್ನ ಹಿಂದೂ ಮುಸ್ಲಿಮು ಅದು ಇದು ಮಾಡಿ, ಅಪ್ಪಪ್ಪ ಯಾವುದೋ ನಮ್ಮ ಸಹೋದರಿ ನೇಹಾ ಹಿರೇಮಠ ಅವರು ಅವ್ರದ್ದೇನೋ ಅದು ಆಗಬಾರ್ದಂತ ದುರಂತ ಆಯ್ತು. ಅವ್ರ ಮನೆಯಲ್ಲಿ ಪಾಪ ಭಾಳ ದುಃಖದಲ್ಲಿದ್ದಾರೆ ಅವರು ಎಲ್ಲರೂ. ಅವ್ರಿಗೆ ನಾವು ಸಾಂತ್ವನ ಹೇಳಬೇಕು, ನಮ್ಮ ಧರ್ಮ ಅದು, ಯಾರ ಮನೆಗೂ ಸಾವು ಆಗಬಾರ್ದು. ಅದ್ರಾಗೂ ಕೂಡ ಹೆತ್ತ ತಂದೆ ತಾಯಿ ಮುಂದೆ ಮಕ್ಕಳು ಸಾವು ಆಗಬಾರ್ದು. ಪುತ್ರ ಶೋಕಂ ನಿರಂತರಂ ಅಂತ ಹಿಂಗಾಗಿ ಮಕ್ಕಳು ಸಾವಾಗಬಾರ್ದು ತಂದೆ ತಾಯಿ ಮುಂದೆ. ಆದರೆ ಇವತ್ತು ಅದು ಆಗಿದೆ ಅಲ್ಲ, ಅಲ್ಲಿ ಹೋಗಿ ನಿಮ್ಮ ಬ್ಯಾಳೆ ಬೇಯಿಸ್ಕೊತೀರಲ್ರಿ, ಅಲ್ಲಿ ರಾಜಕಾರಣ ಮಾಡ್ತೀರಲ್ರಿ. ಹಾಗಾದರೆ ಮಹಿಳೆಯರಿಗೆ ಭದ್ರತೆ ಇದೆಯಾ? ಆ ಕೇಂದ್ರ ಸರ್ಕಾರ ಇವು ನರೇಂದ್ರ ಮೋದಿಯವರ ಸಚಿವ ಸಂಪುಟದಲ್ಲಿ ನೀವು ನರೇಂದ್ರ ಮೋದಿಯವರು ಇವರೇನು ಭಾಷಣ ಹೇಳ್ತಾರಲ್ಲ, ಹಾಗಾದರೆ ನೀವು ಅಲ್ಲಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಪರವಾಗಿ ಭಾಷಣ ಮಾಡಿದ್ರಲ್ಲ, ಅವ್ರನ್ನ ಗೆಲ್ಲಿಸ್ರಿ ಅಂತ ನೀವು ಪ್ರಚಾರ ಮಾಡಿದ್ರಲ್ಲ ಬಿಜೆಪಿಯವರು. ಹಾಗೇನು ಇವತ್ತು ಪ್ರಜ್ವಲ್ ರೇವಣ್ಣನ ಏನು ಸರಣಿ ಮುಂದೆ ಡ್ಯಾಶ್ ಡ್ಯಾಶ್ ಐತಲ್ಲ, ಆ ಡ್ಯಾಶ್ ಡ್ಯಾಶಿಗೆ ನೀವು ಹೊಣೆ ಹೊರ್ತೀರಿ ಬಿಜೆಪಿಯವರು. ಇದಕ್ಕೆ ಯಾರು ಕಾರಣ ಹೇಳ್ರಿ ಹೆಂಗಂದ್ರೆ ನೋಡೋಣಂತ. ಸುಮ್ಮನೆ ಭಾಷಣ ಮಾಡ್ಕೊಂಡು ಜನರನ್ನ ಯಾಮಾರಿಸ್ಕೊಂಡ ಓದ್ ತಗೊಳ್ಳೋಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಸರ್ಕಾರದಲ್ಲಿ ರೈತರಿಗೂ ಭದ್ರತೆ ಇಲ್ಲ, ಮಹಿಳೆಯರಿಗೂ ಭದ್ರತೆ ಇಲ್ಲ, ಯುವಕರಿಗೂ ಭದ್ರತೆ ಇಲ್ಲ, ಉದ್ಯೋಗ ಇಲ್ಲ, ಆರ್ಥಿಕತೆ ಅಂತೂ ದಿವಾಳಿಯಾಗಿ ಹೋಗಿದೆ. ಯಾಕಂದ್ರೆ ಡಿಮಾನಿಟೈಸೇಷನ್ ಮಾಡಿದ್ರಿ, ಅದರ ಅದು ಅದನ್ನು ಸ ಅದನ್ನು ಸಂಭಾಳಿಸ್ಕೊಳ್ಳೋದ್ರೊಳಗಣ ಅಂದ್ರೆ ಜಿ ಎಸ್ ಟಿ ತಂದ್ರಿ, ಬ ಗಾಯದ ಮೇಲೆ ಬರೆ ಹೊಡೆದಂಗೆ ಮಾಡಿದ್ರಿ. ಇವತ್ತು ನರೇಂದ್ರ ಮೋದಿ ಸಾಹೇಬರು ಅಲ್ಲಿಂದ ಇಲ್ಲಿಗೆ ಬರ್ತಾರ, ಪ್ರಚಾರಕ್ಕಾಗಿ ಬರ್ತಾ ಇದ್ದಾರೆ. ಇದೇ ಫ್ಲಡ್ನಿಂದ ಇಡೀ ಉತ್ತರ ಕರ್ನಾಟಕ ಮುಳುಗಿ ಹೋಗಿತ್ತಲ್ರಿ. ಅವಾಗ ನರೇಂದ್ರ ಮೋದಿ ಸಾಹೇಬ್ರು ಯಾಕೆ ಬರಲಿಲ್ಲ? ಹುಬ್ಬಳ್ಳಿ, ಧಾರವಾಡಕ್ಕೆ, ಬೆಳಗಾಂಕ್ಕೆ, ಉತ್ತರ ಕರ್ನಾಟಕಕ್ಕೆ ಯಾಕೆ ಬರಲಿಲ್ಲ? ಆ ಒಂದು ಕನಿ ಕನಿಷ್ಠ ಒಂದು ಟ್ವಿಟರ್ ಮುಖಾಂತರ ಟ್ವೀಟ್ ಆದರೂ ಮಾಡಿದ್ರೇನ್ರಿ, ಸಾಂತ್ವನ ಹೇಳಿದ್ರೇನ್ರಿ ನೀವು? ನೂರಾರು ಜನ ಸತ್ರು, ಜಮೀನುಗಳು ಕೊಚ್ಕೊಂಡು ಹೋದು, ಮನೆಗಳು ನಾವು ಬದುಕಿದಂಥ ಮನೆಗಳು ನಮ್ಮ ಕಣ್ಮುಂದೆ ಬಿದ್ದು, ಜಾನುವಾರುಗಳು ಸತ್ತು, ಎಷ್ಟೋ ಜನ ಗಂಜಿ ಕೇಂದ್ರದಲ್ಲಿದ್ರಲ್ಲ, ಸಾಂತ್ವನ ಕೇಂದ್ರದಲ್ಲಿದ್ರಲ್ಲ, ಅವಾಗ ಯಾಕೆ ನರೇಂದ್ರ ಮೋದಿ ಅವರು ಬರಲಿಲ್ಲ? ಅವಾಗೂ ನೀವು ಪ್ರಧಾನಮಂತ್ರಿ ಇದ್ರಲ್ಲ, ಚುನಾವಣೆ ಬಂದಾಗ ಯಾಕೆ ಬರ್ತೀರಿ? ಇದು ಇದು ಯಾಕಂತಂದ್ರೆ ನಿಮ್ಮ ಅಂದ್ರೆ ನಿಮ್ಮ ಉದ್ದೇಶ ಏನು ಅನ್ನೋದನ್ನ ಬಿ ಜೆ ಪಿಯವರು ಈಗಾಗಲೇ ಜನರ ಮುಂದೆ ಹೇಳ್ತಾ ಇದ್ದಾರೆ. ಬಿ ಜೆ ಪಿಯಿಂದ ಜನ ರೋಷ ಹೋಗಿದ್ದನ್ನ ಚುನಾವಣೆ. ಯಾಕಂದ್ರೆ ಅಲ್ಟಿಮೇಟ್ಲಿ ನೋಡ್ರಿ, ಪ್ರಜೆಗಳು ಹೆಂಗಂದ್ರೆ ಹೊಟ್ಟೆಗಿನ ಸಿಟ್ಟು ರೆಟ್ಟಾಗಿರೋದಿಲ್ಲ. ಯಾಕಂದ್ರೆ ಒಂದು ಸಾರಿ ಮತ ಕೊಟ್ಟಿರ್ತೀವಿ, ಮೋಸ ಹೋಗಿರ್ತೀವಿ, ಮತ್ತೆ ಅದನ್ನ ಸೇ ನಾವು ಇವತ್ತು ಸೇಡು ತೀರಿಸ್ಕೋಬೇಕಂದ್ರೆ ಐದು ವರ್ಷ ಕಾಯಲೇಬೇಕು. ಅದು ಪ್ರಜಾಪ್ರಭುತ್ವ. ಚುನಾವಣೆ ಬರುವವರೆಗೂ. ಈಗ ಬಂದತ್ತೆಲ್ಲ ಚುನಾವಣೆ, ಈಗ ತೋರಿಸ್ತಾರೆ ಜನ. ಇಲ್ಲೈತಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಭವಿಷ್ಯನ ಈ ಹೆಬ್ಬಟ್ ಈ ಒಂದು ತೋರು ಬೆರಳಿನಲ್ಲಿಟ್ಟಾರ. ಈ ಬೆರಳಿನ ತುದಿಯಿಂದ ನಾವು ಬಟನ್ ಒತ್ತಿಬಿಟ್ರೆ ಇವ್ರು ನಾವು ಮುಗಿಸ್ತಂಗೆ ಅಷ್ಟೇ ರಾಜಕಾರಣದಲ್ಲಿ. ಈ ಸಾರಿ ಕಾಂಗ್ರೆಸ್ ಗೆಲ್ಲುವಂಥ ಎಲ್ಲ ಅವಕಾಶ ಐತಿ. ಆಮೇಲೆ ಧಾರವಾಡದೊಳಗಂತೂ ವಿನೋದ ಅಸೂಟಿ ಗೆಲುವು ಪಕ್ಕಾ ನಿಕ್ಕಿ ಗ್ಯಾರಂಟಿ. ಅದನ್ನ ಹೇಳಿದ್ನಲ್ಲ, ಆಗಲೇ ನಾನು ಹೇಳಿದೆ, ಮಹಿಳೆಯರ ತಾಳಿ ಬಗ್ಗೆ ಇವ್ರು ಮಾತಾಡ್ತಾರಲ್ಲ, ಅದು ಇವರು ಸೋಲಿನ ಹತಾಶೆ ತೋ ಎತ್ತಿ ತೋರಿಸ್ತಾ ಇದೆ. ಹತ್ತು ವರ್ಷ ಇವರು ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಟ್ಟಿದ್ರೆ ಅದನ್ನೇ ಮುಂದಿಟ್ಕೊಂಡು ಮತ ಕೇಳ್ರಿ. ನೀವು ಮತ್ತು ಎಲ್ಲಿಗೆ ಬಂದ್ರಿ? ಅದೇ ಹಿಂದೂ ಮುಸ್ಲಿಂ ಬಂದ್ರಲ್ಲ, ಅದೇ ಮಸೀದಿಗೆ ಬಂದ್ರಿ ಮತ್ತು ನೀವು. ಅಂದ್ರೆ ನೀವು ಕೆಲಸ ಮಾಡಿಲ್ಲ. ನಾನು ಆಗಲೇ ಹೇಳಿದ್ದು ಅದನ್ನ. ನೀವು ಇವತ್ತು ಮತ್ತೆ ಈ ಹಿಂದೂ ಮುಸ್ಲಿಂ ಭಾವನೆಗಳನ್ನ ಬಿತ್ತಿ ಇವತ್ತು ಮತಗಳನ್ನ ಯಾವ ರೀತಿ ಧ್ರುವೀಕರಣ ಮಾಡಬೇಕು ಅನ್ನುವಂಥದ್ದನ್ನ ನೀವು ಈ ಹಿಂದೆ ಎರಡು ಅವಧಿ ಒಳಗೆ ಮಾಡಿದ್ರಲ್ಲ ಕೇಂದ್ರ ಸರ್ಕಾರದ ಬಿಜೆಪಿಯವರು, ಅದನ್ನ ಈಗ ಮೂರನೇ ಸಾರಿ ಮಾಡಕ್ ಹೊಂಟಿರಲ್ಲ ಅಂದ್ರೆ ಇದ್ರ ಮೇಲೆ ಸ್ಪಷ್ಟ ಅರ್ಥ ಆಗತ್ತೆ ನಮ್ಗೆ, ನೀವೇನು ಕೆಲಸನ ಮಾಡಿಲ್ಲ. ಕೆಲಸ ಮಾಡಿದ್ರೆ ಹೋಗಿರಿ ಟ್ರಂಪ್ ಕಾರ್ಡ್ ಓಟ್ ತೋರಿ ಅದನ್ನ ಕೇಳ್ಕೊಂಡು. ಇದ್ಯಾಕೆ ಆ ಹೆಣ್ಮಕ್ಳು ತಾಳಿ ಬಗ್ಗೆ ಮಾತಾಡ್ತೀರಿ? ಹೆಣ್ಮಕ್ಳು ತಾಳಿ ಬಗ್ಗೆ ಮಾತಾಡೋರು, ಹೆಣ್ಮಕ್ಳ ಬಗ್ಗೆ ಗೌರವ ಇದ್ದವರು, ಆ ಏನೇನ ಏನೇನು ಇವತ್ತು ಆಗಿದೆ ದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಅನ್ನೋದನ್ನ ಪಟ್ಟಿನೇ ಇದೆ ಅಲ್ಲ. ನಿಮ್ಮದೇ ಸಮ್ಮಿಶ್ರದಲ್ಲಿರುವಂಥ ಪ್ರಜ್ವಲ್ ರೇವಣ್ಣನ ಕತಿ ಏನ್ರಿ? ಮೂರು ಸಾವಿರ ಚಿಲ್ಲರಾಗಿ ಹೋಗ್ಯಾವಂತ. ನಮಗೆ ಗಂಡಸರಿಗೆ ಹೇಳಕ್ ನಾಚಿಕೆ ಐತಿ, ನಾಚಿಕೆ ಬರಾಕತ್ತೈತಿ. ಹಾ, ಅದನ್ನ ನೀವು ಸಮರ್ಥನೆ ಮಾಡ್ಕೋತೀರಿ ಅಥವಾ ಅದನ್ನ ಖಂಡಿಸ್ತೀರಿ? ಮಹಿಳೆಯರು, ಮುಸ್ಲಿಂ ಮಹಿಳೆಯರು, ಹಿಂದೂ ಮಹಿಳೆಯರು ತಾಳಿ ಬಗ್ಗೆ ಮಾತಾಡ್ತೀರಿ, ಪ್ರಜ್ವಲ್ ರೇವಣ್ಣನ ಕತ್ತಿನ ಖಂಡಿಸ್ರಿ ಹೆಂಗಂದ್ರೆ ಬಹಿರಂಗವಾಗಿ ನೋಡೋಣ.
ಒಬ್ಬ ಪ್ರಧಾನಿಯಾಗಿ ಈ ರೀತಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಸರ್?
ದೌರ್ಭಾಗ್ಯ, ನಮ್ಮ ದೇಶದ ದೌರ್ಭಾಗ್ಯ. ಅದೇನಾಗಿದೆ ಅಂತ ಅದೇ ಹೇಳಿದ್ನಲ್ಲ ನಿಮಗೆ, ಹೊಟ್ಟೆಗಿನ ಸಿಟ್ಟು ರೆಟ್ಟಾಗಿಲ್ಲ ನಮಗೆ. ನಾವು ಸಾರ್ವಜನಿಕರು, ಸಾಮಾನ್ಯ ಮತದಾರರು. ನಾವು ಇವತ್ತು ಬಂದಿರಲ್ಲ, ಓಟ್ ಕೇಳಕ್ ಬಂದಿರಲ್ಲ, ನಾವು ಏಳು ತಾರೀಕಿಗೆ ಓಟ್ ಒತ್ತೇವೆ, ಒತ್ತಿದ ಮ್ಯಾಗ ಹೇಳುವಂತಾರೆ ಅಂತ. ಐದು ಗ್ಯಾರಂಟಿ ಈ ಸಾರಿ ನಮ್ಮನ್ನು ಕೈ ಹಿಡಿತಾವೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಇಲ್ಲದೆ ಇರುವುದ್ರಾಗ ಎರಡು ಸಾವಿರದ ಹದಿಮೂರರ ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ಒಳಗೆ ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ. ಆ ಒಂದು ಗ್ಯಾರಂಟಿಗಳನ್ನು ನೆಚ್ಕೊಂಡು ಜನ ದಾಖಲೆ ಪ್ರಮಾಣದಲ್ಲಿ ಬಹುಮತ ಕೊಟ್ಟರು ಕಾಂಗ್ರೆಸ್ ಪಕ್ಷಕ್ಕೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾರೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿ ಇದ್ದಾರೆ, ಪಕ್ಷದ ಅಧ್ಯಕ್ಷರು ಕೂಡ ಇದ್ದಾರೆ. ಇವತ್ತು ಈ ಒಂದು ಗ್ಯಾರಂಟಿಗಳು ಇವತ್ತು ಚುನಾವಣೆಯ ಪೂರ್ವದಲ್ಲಿ ಭರವಸೆಗಳ ಪ್ರಣಾಳಿಕೆ ರೂಪದಲ್ಲಿದ್ದವು ಗ್ಯಾರಂಟಿಗಳು. ಆದರೆ ಇವತ್ತು ಇವತ್ತು ನುಡಿದಂತೆ ನಡೆದಂಥ ಕಾಂಗ್ರೆಸ್ ಪಕ್ಷ ಇವತ್ತು ನಾವು ಅದನ್ನು ಭರವಸೆಗಳನ್ನು ನಾವು ಕೊಟ್ಟಿದ್ದೀವಿ, ಅದನ್ನು ಚಾಚೂ ತಪ್ಪದ ಈಡೇರಿಸಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ತಾವೇನು ಹೇಳಿಕೆ ಕೊಟ್ಟಿದ್ದರು ಐದು ಗ್ಯಾರಂಟಿಗಳು, ಆ ಐದು ಗ್ಯಾರಂಟಿಗಳನ್ನು ಜಾರಿಗೆ ಮಾಡುವಂತಹ ಮೊದಲ ಕೆಲಸನ ಅವ್ರು ಮಾಡಿದ್ದು. ಇವತ್ತು ಇಡೀ ರಾಜ್ಯ ತುಂಬ ಗ್ಯಾರಂಟಿಗಳು ಕೈ ಹಿಡಿದಿವೆ. ಇವತ್ತು ಬರಗಾಲ ಸತತ ಒಂದು ವರ್ಷದಿಂದ ಈ ವರ್ಷ ಬರಗಾಲ ಬಿತ್ತು. ಈ ಹಿಂದಿನ ಅನೇಕ ವರ್ಷಗಳ ಕಾಲ ನೆರೆ ಹಾಳೆ ಹಾವಳಿ ಇತ್ತು. ಬರಗಾಲದ ಸಮಯದೊಳಗೆ ಇವತ್ತು ಕೇಂದ್ರ ಸರ್ಕಾರದವರು ಇವತ್ತು ರಾಜ್ಯ ಸರ್ಕಾರಕ್ಕೆ ಅಕ್ಕಿ ಕೊಡೋದನ್ನು ಕೊಡಲಿಲ್ಲ, ಹೆಚ್ಚುವರಿ ಅಕ್ಕಿಯನ್ನು ಕೊಡಲಿಲ್ಲ ಅವರು. ಹಿಂಗಾಗಿ ಏನು ಮಾಡಿದರು, ಅದಕ್ಕೂ ಕೂಡ ನಾವು ವಚನ ಭ್ರಷ್ಟ ಆಗಬಾರ್ದು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆ ಐದು ಕೆ ಜಿ ಅಕ್ಕಿ ಕೊಡುವಂಥ ದುಡ್ಡನ್ನು ಕೂಡ ಇವರು ಅವ್ರ ಅಕೌಂಟಿಗೆ ಹಾಕ್ತಾ ಇದ್ದಾರೆ. ಇಡೀ ರಾಜ್ಯ ತುಂಬ ಬಸ್ ಚಾರ್ಜ್ ಮಹಿಳೆಯರಿಗೆಲ್ಲರಿಗೂ ಕೂಡ ಫ್ರೀ ಇದೆ, ಮನೆಯ ವಿದ್ಯುತ್ ಪೂರ್ತಿ ಉಚಿತ ಇದೆ ಎರಡುನೂರು ಯೂನಿಟ್ವರೆಗೆ. ಹಾಂ, ಆಮೇಲೆ ಅವರಿಗೆ ಎರಡು ಸಾವಿರ ರೂಪಾಯಿ ಒಂದು ಇವತ್ತು ಆರ್ಥಿಕವಾಗಿ ಇಷ್ಟೊಂದು ನಾವು ಜರ್ಜರಿತರಾಗಿ ಹೋಗಿದ್ದೀವಿ. ಇಂಥ ಸಮಯದೊಳಗೆ ಇವತ್ತು ಬಡತನದ ರೇಖೆಯಲ್ಲಿರುವಂಥವ್ರಿಗೆಲ್ಲರಿಗೂ ಕೂಡ ಎರಡು ಸಾವಿರ ರೂಪಾಯಿ ಅವ್ರ ಜೀವಕ್ಕೆ ಅಮೃತ ಆದಂಗೆ ಆಗೈತೆ. ಎರಡು ಸಾವಿರ ರೂಪಾಯಿ ಕಡಿಮೆ ಅಲ್ಲ ಅದು. ಇವತ್ತು ಆ ಒಂದು ತಿಂಗಳವರೆಗೆ ಆ ಮನೆತನ ನಡೆಸುವಂಥ ಎರಡು ಸಾವಿರ ರೂಪಾಯಿ ಅದು. ಮಕ್ಕಳು ಆಮೇಲೆ ಯುವಕರಿಗೆ ಉದ್ಯೋಗ ಸಿಗುವವರಿಗೆ ಅವರಿಗೆ ಉದ್ಯೋಗ ವೇತನನ ಕೊಡ್ತಾ ಇದ್ದಾರೆ ಯುವ ನಿಧಿ ಅಂತೇಳಿ. ಹಿಂಗಾಗಿ ಇವೆಲ್ಲ ಯೋಜನೆಗಳು ನಮ್ಮನ್ನು ಕೈ ಹಿಡಿತಾವ. ಇವರು ಅವಕ್ಕೂ ವಿರೋಧ ಮಾಡಿದರು, ಏ ಅವೆಲ್ಲ ಸುಳ್ಳು ಪ್ರಚಾರ ಮಾಡ್ತಾರೆ ಇವರು, ಅವರಿಗೆ ನಂಬಬಾಡ್ರಿ, ಓಟ್ ಹಾಕಬಾಡ್ರಿ, ಅವರೆಲ್ಲ ಜಾರಿಗೆ ತರೋಕೆ ಸಾಧ್ಯನೇ ಇಲ್ಲ ಅಂದರು. ಈ ಐದು ಗ್ಯಾರಂಟಿಗಳು ಅವ್ರ ಜನನ ಅವ್ರ ಕಾರ್ಯಕರ್ತರು ತಗೊಳ್ತಾ ಇದ್ದಾರಲ್ಲ ಇವತ್ತು. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಈ ಒಂದು ಪುಣ್ಯಕೋಟಿ ಗೋವಿನ ಕತಿ ನೆನಪಾಗ್ತದೆ ನನಗೆ. ಪುಣ್ಯಕೋಟಿ ಗೋವು ಇವತ್ತು ಅದರ ಗೋಮುಖ ಅದು ವ್ಯಾಘ್ರ ಅದನ್ನು ತಿನ್ನ ತಿನ್ನಕ್ಕೆ ಬಂದಿತ್ತಂತ ಹುಲಿ. ಅವಾಗ ಅದು ಹೇಳ್ತಂತ, ಇಲ್ಲ ನನ್ನ ಮನ್ಯಾಗ ನನ್ನ ಕರು ಐತಿ, ಅದಕ್ಕೆ ಹಾಲು ಕುಡಿಸಿ ಬರ್ತೇನೆ, ಆಮೇಲೆ ನನಗೆ ತಿನ್ನು ಅಂತೇಳಿ. ಅವಾಗ ಅದು ಹುಲಿ ಆಯ್ತು ಹೋಗು ಹೋಗಿ ಬಾ ಅಂತ ಒಪ್ಕೊಂತಂತ. ಒಳ್ಳೆ ಹಾಲು ಕುಡಿಸಿ ವಾಪಸ್ ಅದ್ರ ಮುಂದೆ ಬಂದು ನಿಂತಂತದ. ಅಂದ್ರೆ ಪುಣ್ಯಕೋಟಿಯ ಗೋವು ಏನಿದೆಯಲ್ಲ ಅದು ನುಡಿದಂತ ನಡೀತೈತೆ ಅದು. ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಪುಣ್ಯಕೋಟಿಯ ಗೋವು ಇದ್ದಂಗೆ ಅವರು. ಇವತ್ತು ಏನೇ ಲೆಕ್ಕಿಸ್ಲಿಲ್ಲ ಅವರು. ಗ್ಯಾರಂಟಿ ನಾ ಕೊಟ್ಟಿದ್ದೀನಿ, ನಾ ವಚನ ಭ್ರಷ್ಟ ಆಗೋದಿಲ್ಲ, ನಾನು ಗ್ಯಾರಂಟಿಗಳು ಜಾರಿಗೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಪುಣ್ಯಕೋಟಿ ಆ ಗೋವು ಹಸು ಯಾರಂದ್ರೆ ಅದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು. ಇವತ್ತು ಪುಣ್ಯಕೋಟಿಯೇ ನಾವು ಕಾಂಗ್ರೆಸ್, ಅವೆಲ್ಲ ನಮ್ಮನ್ನು ಕೈ ಹಿಡಿತಾವ. ಕಾಂಗ್ರೆಸ್ಸಿಗೆ ಮತ ಹಾಕಿ ಹಾಕ್ತಾರೆ ಈ ಸಾರಿ ಜನ. ಮಹಿಳೆಯರಂತೂ ಈ ಸಾರಿ ನಿರ್ಧಾರ ತಗೊಂಡ್ರೆ ಯಾವುದೇ ಕಾರಣಕ್ಕೂ ಈ ಸಾರಿ ನಾವು ಗ್ಯಾರಂಟಿ ಕೊಟ್ಟಂತ ಬಡವರನ್ನ ನಮ್ಮನ್ನು ಇವತ್ತು ಬದುಕಿಸಿದಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ ಅಂತ ಮಹಿಳೆಯರಿಗೆ ಆಗಲೇ ಹೇಳ್ತಾ ಇದ್ದಾರೆ. ನಮ್ಮ ಓಟ್ ಅಷ್ಟೇ ಅಲ್ಲ, ನಮ್ಮ ಆಜುಬಾಜು ಜನರದ್ದು ಓಟ್ ಹಾಕಿಸ್ತೇವೆ ನಾವು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಹಿಳೆಯರು ಒಮ್ಮೆ ಮನಸ್ಸಿನಾಗ ತೊಗೊಂಡ್ರಾತು, ಒಮ್ಮೆ ವಿಶ್ ಒಮ್ಮೆ ಅವ್ರು ನಂಬಿಬಿಟ್ರೆ ಮುಗೀತು. ಅವರು ಭಾಳ ಕಮಿಟ್ಮೆಂಟ್ ಹೆಣ್ಮಕ್ಳು, ಮನೆಯಾಗಿರುವಂಥ ನಾಲ್ಕೈದು ಓಟ್ನ ಹಾಕಿಸುವಂಥ ಕೆಪಾಸಿಟಿ ತಾಯಂದ್ರಲ್ಲಿದೆ. ಹಿಂಗಾಗಿ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಐತಿ, ನಾವು ಈ ಸಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬರ್ತತಿ ಮತ್ತು ವಿನೋದ ಅಸೂಟಿ ಗೆದ್ದೇ ಗೆಲ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಭಾಳ ಹೆಮ್ಮೆಯಿಂದ ಹೇಳೋಕೆ ಇಷ್ಟಪಡ್ತೀನಿ.